Hi friends, welcome to V3 Vlogs and Recipes. Friends, ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ಚಿಕನ್ ಕಬಾಬ್ ಪೌಡರ್ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತೀನಿ. ಇಲ್ಲಿ ನಾನು ಅರ್ಧ kg ಆಗೋಷ್ಟು, ಅಂದರೆ 500 ಗ್ರಾಮ್ಸ್ ಚಿಕನ್ ತಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಬಾಬ್ ಪೌಡ್ರ್ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡರು, ಸ್ವಲ್ಪ ಕಸೂರಿ ಮೇಥಿ, 2 ಚಮಚ ಧನಿಯಾ ಪೌಡರ್, ಅರ್ಧ ಚಮಚ ಅರಿಶಿಣ ಪೌಡರ್, ಅರ್ಧ ಚಮಚ ಕಾಳುಮೆಣಸಿನ ಪೌಡರ್, ಅರ್ಧ ಚಮಚ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಗರಂ ಮಸಾಲ ಪೌಡರ್, ಸ್ವಲ್ಪ ಕರಿಬೇವು, ಇದು ಡ್ರೈ ಕರಿಬೇವು ಇದು. ಆಮೇಲೆ 2 ಚಮಚದಷ್ಟು ಮೆಣಸಿನ ಪುಡಿ ತಗೊಂಡಿದ್ದೀನಿ.
ಇದೆಲ್ಲ ಪೌಡರ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಆಲ್ರೆಡಿ ಎಲ್ಲದು ಪೌಡರೇ ಇರೋದ್ರಿಂದ ನಾವು ಜಾಸ್ತಿ ಏನು ರುಬ್ಕೊಳ್ಬೇಕಾಗಿಲ್ಲ. ಒಂದು 2 ರೌಂಡು ನಾವು ತಿರುಗಿಸಿದರೆ ಸಾಕಾಗ್ತದೆ. ನಾನಿವಾಗ ಇದನ್ನು ಮಿಕ್ಸಿಗೆ ಹಾಕ್ತೀನಿ.
ಇವಾಗ ಎಲ್ಲದನ್ನು ನಾನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಫೈನ್ ಪೇಸ್ಟ್ ಮಾಡ್ತೀನಿ.
ನೀವಿಲ್ಲಿ ಕಬಾಬ್ ಪೌಡರ್ ಯಾವ ಥರ ಬಂದಿದೆ ನೋಡಿ, ಯಾವುದೇ ಕಲರ್ ಹಾಕಿಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆಗಿ ಮಾಡಿರೋದು. ತುಂಬಾ ಟೇಸ್ಟಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಕಲರ್ ಪೌಡರ್ ಏನೂ ಉಪಯೋಗಿಸಲಿಲ್ಲ. ಮತ್ತು ನೀವು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಹಾಗೆ ನೀವು ಒಂದು ಬಾಟಲಲ್ಲಿ ಹಾಕಿ ಬಂದ್ ಮಾಡಿ ಇಟ್ಟರೆ ಉಂಟಲ್ಲ, ನೀವು ಫ್ರಿಜ್ಜಲ್ಲಿಟ್ಟರೆ ಯಾವಾಗ ಬೇಕಾದರೂ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಹಾಗೆ ಇರುತ್ತೆ, ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಾಗುತ್ತೆ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ. ಕೆಲವ್ರು ಏನು ಮಾಡ್ತಾರೆ, ಕಬಾಬ್ ಮಾಡಬೇಕಂದ್ರೆ ಕಬಾಬ್ ಪೌಡರೇ ಪ್ಯಾಕೆಟೇ ಬೇಕು ಅಂತ ಅಂದ್ಕೊಳ್ತಾರೆ, ಇಲ್ಲಾಂದರೆ ಕಬಾಬ್ ಮಾಡೋಕ್ಕೆ ಆಗಲ್ಲ ಅಂದ್ಕೊಳ್ತಾರೆ. ಈಸಿಯಾಗಿ ಈ ಥರ ಎಲ್ಲ ಪೌಡರ್ ಹಾಕ್ಕೊಂಡು ಈಸಿಯಾಗಿ ಮನೆಯಲ್ಲೇ ಕಬಾಬ್ ಪೌಡರ್ನ ನಾವು ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ಬೌಲ್ ತಗೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಮೊಟ್ಟೆಯ ಬಿಳಿ ಭಾಗನ ಹಾಕ್ತಾಯಿದ್ದೀನಿ. ಯೆಲ್ಲೋ ಕಲರ್ನ ಸ್ಕಿಪ್ ಮಾಡಿ ಬಿಳಿ ಭಾಗನ ಹಾಕಬೇಕು. ಹಾಗೆ ಇಲ್ಲಿ 4ರಿಂದ 5 ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ಬೇಕು. ನೀವು ಫ್ರೆಶ್ ಮೊಸರನ್ನೇ ಹಾಕ್ಕೊಳ್ಬೇಕು, ಹುಳಿ ಬಂದಿದ್ದ ಮೊಸರು ಬೇಡ. ಇವಾಗ ಇದಕ್ಕೆ 4ರಿಂದ 5 ಸ್ಪೂನಷ್ಟು ನಾನು ಮೊಸರನ್ನು ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು 2 ಸ್ಪೂನಷ್ಟು ಈ ಕಬಾಬ್ ಪೌಡರ್ನ ಹಾಕೊಳ್ಳೋಣ. ಇಲ್ಲಿ ನನಗೆ ಇಷ್ಟು ಕಬಾಬ್ ಪೌಡರ್ ಉಳಿದಿದೆ ನೋಡಿ. ನಾನು ಇದು ಒಂದು ಬಾಟಲಲ್ಲಿ ಹಾಕಿ ಹಾಗೆ ಇಟ್ಟಿರ್ತೀನಿ. ನೆಕ್ಸ್ಟ್ ಟೈಮ್ ನನಗೆ ಕಬಾಬ್ ಮಾಡುವಾಗ ಇದು ಉಪಯೋಗಕ್ಕೆ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ಚಿಕನಲ್ಲಿ ನೀರು ಬಿಡುತ್ತೆ. ಹಾಗಾಗಿ ಮಸಾಲ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಯಾವುದೇ ಕಲರ್ ಇಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಕಬಾಬ್ ಪೇಸ್ಟ್ ಎಷ್ಟು ದಪ್ಪ ಆಗಿದೆ ನೋಡಿ. ತೆಳು ಮಾಡ್ಕೊಳ್ಬೇಡಿ, ಇದೇ ಥರ ಗಟ್ಟಿಯಾಗಿ ಇರಬೇಕು, ಆವಾಗ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಚಿಕನ್ನ ಹಾಕಿ ಮಿಕ್ಸ್ ಮಾಡೋಣ. ಇಲ್ಲಿ ನೋಡಿ ಕಬಾಬು ಕಲಸಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಸಾಲೆ ಎಲ್ಲ ಎಷ್ಟು ದಪ್ಪ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ನೋಡಿ. ಈಗ ಇದನ್ನು ಒಂದು 20 ನಿಮಿಷಗಳ ಕಾಲ ಫ್ರಿಜ್ಜಲ್ಲಿ ಇಡ್ತೀನಿ. ಈ ಥರ ಫ್ರಿಜ್ಜಲ್ಲಿ ಇಡೋದ್ರಿಂದ ಮಾಂಸ ಎಲ್ಲ ಉಂಟಲ್ಲ ತುಂಬ ಸ್ಮೂತಾಗಿ ಬರುತ್ತೆ, ಗಟ್ಟಿ ಗಟ್ಟಿ ಅನಿಸಲ್ಲ, ಚಿಕನ್ ಗಟ್ಟಿ ಗಟ್ಟಿ ಅನಿಸಲ್ಲ, ಸ್ಮೂತಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಚೂಸಿಯಾಗಿ ಬರುತ್ತೆ. ಪಾತ್ರನ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಕಬಾಬ್ನ ಬಿಡೋಣ ಎಣ್ಣೆಗೆ. ಮನೆಯಲ್ಲೇ ಮಾಡಿರೋ ಮಸಾಲೆ ನೋಡಿ, ಏನು ಸ್ವಲ್ಪನೂ ಮಸಾಲೆ ಬಿಟ್ಕೊಳ್ತಿಲ್ಲ, ಏನೂ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ಹಾಕಿಲ್ಲ, ಏನೂ ಇಲ್ಲ, ಫುಡ್ ಕಲರ್ ಇಲ್ಲ, ಏನಿಲ್ಲ ನೋಡಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಬಾಬ್. ಎರಡು ಕಡೆ ಚೆನ್ನಾಗಿ ಫ್ರೈ ಆಯಿತು. ಇವಾಗ ತೆಗೆಯೋಣ.
ಬೇವಿನ ಎಲೆನ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ಮೆಲ್ ಚೆನ್ನಾಗಿ ಬರುತ್ತೆ, ಅದ್ರ ಮೇಲೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾದ ಕಬಾಬ್ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಮನೆಯಲ್ಲೇ ಪೌಡರ್ ಮಾಡಿ ಕಬಾಬ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಕೋಟಿಂಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.